ಮುದ್ದಾಟು ಬಾರೋ ಮುದ್ದಾಟು ಬಾರೋ ಸಂಕೋಚ ಯಾಕೋ ರಸಿಕ ರಸಿಕ ಮುತ್ತಂತ ಮೈಯ ಮೈದಾನದಲ್ಲಿ ತುಂಟಾಟ ಆಟ.
ಅಬ್ಬಬ್ಬಬ್ಬಾ! ಈ ಮಾಟಗಾತಿಯರು ತಮ್ಮ ತಮ್ಮ ಪ್ರೊಫೈಲ್ಗಳಲ್ಲಿ ಹಾಕಿಕೊಳ್ಳುವ ಫೋಟೋಗಳನ್ನ ನೋಡಿದ್ರೆ ಪಡ್ಡೆ ಹುಡುಗರು ಬಿಡಿ, ಹಲ್ಲು ಉದುರಿ ಅಲ್ಲಾಡುವ ಮುದುಕರು ಒಮ್ಮೆ ಜೊಲ್ಲು ಸುರಿಸಬೇಕು ಅಷ್ಟರ ಮಟ್ಟಿಗೆ ತಮ್ಮ ಮೈಮಾಟ ಪ್ರದರ್ಶನ ಮಾಡ್ತಾರೆ ಇವರು. ಈ ಐನಾತಿಗಳು ಹಾಕುವ ಫೋಟೋಗಳ ಲುಕ್ಸ್ಗೆ ಹುಡುಗರಿಗೆ ಕಿಕ್ಕಂತೂ ಗ್ಯಾರಂಟಿ. ಆ ಫೋಟೋಗಳು ಅವರದ್ದೇ ಇರಬಹುದು ಅಥವಾ ಬೇರೆ ಯಾರದ್ದೋ ಇರಲೂಬಹುದು. ದೇವಲೋಕದಿಂದ ಧರೆಗಿಳಿದ ಅಪ್ಸರೆಯರು ನಾಚಿ ನೀರಾಗಬೇಕು. ಚಿತ್ರರಂಗದ ನಟಿಯರು ಇವ್ರ ಮುಂದೆ ವೇಸ್ಟ್ ಅನಿಸ್ಬಿಡಬೇಕು. ಅಷ್ಟರ ಮಟ್ಟಿಗೆ ಮೋಸದ ಜಾಲವನ್ನ ಹೆಣೆದು ಗಿರಾಕಿಗಳಿಗಾಗಿ ಕಾದು ಕುಳಿತುಕೊಳ್ತಾ ಇದ್ದಾರೆ. ಇವರು ಬೇರ್ಯಾರೂ ಅಲ್ಲ ರೀ, ಇಂಟರ್ನೆಟ್ನಲ್ಲಿ ನಲಿದು ನುಲಿದು ಯುವಕರಿಗೆ ಮಕ್ಮಲ್ ಟೋಪಿ ಹಾಕುವ, ಕಾಮದ ವಾಸನೆ ಸೂಸುವ ಕಾಮಾಂಗಿನಿಯರು. ತಮ್ಮ ಅಕೌಂಟ್ಗಳಿಗೆ ಇದ್ದಕ್ಕಿದ್ದ ಹಾಗೆ ಸುಂದರಿಯರು ರಿಕ್ವೆಸ್ಟ್ ಕಳಿಸಿದ್ದಾರೆ ಅಂದ್ರೆ ಅದರ ಹಿಂದೆ ಮೋಸ ಇದ್ದೇ ಇದೆ ಅನ್ನೋ ಅರಿವು ಯುವಕರಿಗೆ ಇರಲಿ ಅನ್ನೋ ಸದುದ್ದೇಶದಿಂದ ಈ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ ಅಷ್ಟೇ. ಮತ್ತೊಂದು ವಿಶೇಷ ಅಂದ್ರೆ ಇಲ್ಲಿ ಎಲ್ಲವೂ ಓಪನ್ ಖುಲ್ಲಂ ಖುಲ್ಲ ವ್ಯವಹಾರ. ಅವರ ರಿಕ್ವೆಸ್ಟ್ ಅಕ್ಸೆಪ್ಟ್ ಆದ ತಕ್ಷಣ ಒಂದು ಲೀಸ್ಟ್ ನಿಮ್ಮ ವಾಟ್ಸಪ್ಗೆ ಬಂದು ಬೀಳುತ್ತೆ. ನನ್ನ ಕೆಲಸ call girl, come my WhatsApp. ನಾನು Geetha alias Girijamma alias sexy Geetha, sex service Bengaluru to ಹಾಸನದವರೆಗೆ ನಮ್ದು ಸೆಕ್ಸ್ ಎಸ್ಕಾರ್ಟ್. ಹೀಗೆ ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ ಮೆನ್ಷನ್ ಮಾಡಿಕೊಂಡಿರ್ತಾರೆ. ಮುಂದುವರೆದು ಮಾರ್ಕೆಟ್ನಲ್ಲಿ ಮಾರಾಟವಾಗುವ ಸರಕಿನಂತೆ ತನ್ನ ಸೆಕ್ಸ್ ಮಾರುಕಟ್ಟೆಯ ಮೌಲ್ಯವನ್ನ ಓಪನ್ ಆಗಿ ಮೆನ್ಷನ್ ಮಾಡಿಕೊಂಡಿರ್ತಾರೆ. ನಾನು pay girl video and call sex ಮೂವತ್ತು ನಿಮಿಷ ಸೆಕ್ಸ್ ವಿಡಿಯೋ ಕಾಲ್ಗೆ ಐನೂರು, ಇಪ್ಪತ್ತು ನಿಮಿಷದ ವಿಡಿಯೋ ಕಾಲ್ಗೆ ನಾಲ್ಕು ನೂರು, ಹದಿನೈದು ನಿಮಿಷದ ಸೆಕ್ಸ್ ವಿಡಿಯೋ ಕಾಲ್ಗೆ ಮುನ್ನೂರ ಐವತ್ತು, ಐದು ಸೆಕ್ಸ್ ವಿಡಿಯೋಗೆ ಮುನ್ನೂರು ರು, ಓಪನ್ ಸೆಕ್ಸ್ ಫೋಟೋಸ್ಗೆ ಇನ್ನೂರು ರು, ಡೆಮೋ ವಿಡಿಯೋ ಅಂಡ್ ಫೋಟೋಗೆ ನೂರ ಐವತ್ತು. ಎನಿ ಒನ್ ಪೇ ಫಾಸ್ಟ್ ಅಂತ ಫೋನ್ ನಂಬರ್ ಹಾಕಿ ಬಿಡ್ತಾರೆ. ಅಷ್ಟೇ ಅಲ್ಲ, ಡೈರೆಕ್ಟ್ ಫಿಸಿಕಲ್ ಸೆಕ್ಸ್ ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರದವರೆಗೂ ಚಾರ್ಜ್ ಮಾಡ್ತಾರಂತೆ. ಈ ರೀತಿಯ ಮಿಟ್ಕುಲಾಡಿಯವರ ಹಾವಳಿ ಹೆಚ್ಚಾಗಿದ್ದು ಹುಡುಗರು ಇವರ ಮಾತು ನಂಬಿ ಬೆತ್ತಲೆ ನೋಡಲು ಹೋಗಿ ಇವರೇ ಬೆತ್ತಲಾಗುವ ನೂರಾರು ಪ್ರಕರಣಗಳು ನಡೆಯುತ್ತಿವೆ. ಕೆಲವು ಬೆಳಕಿಗೆ ಬಂದ್ರೆ ಮತ್ತೆ ಕೆಲವು ಕತ್ತಲೆಯಲ್ಲೇ ಮರೆಯಾಗಿ ಬಿಡ್ತಾವೆ. ಮತ್ತೊಂದು ವಿಶೇಷ ಅಂದ್ರೆ ಅವ್ರದ್ದು ಕಂಡೀಷನ್ ಬೇರೆ. ಹಣ ಸೆಂಡ್ ಮಾಡದೇ ಇದ್ರೆ ಬ್ಲಾಕ್ ಲಿಸ್ಟ್ಗೆ ಹಾಕುವ ಬೆದರಿಕೆ ತರದ ಮಾತುಗಳು ಬೇರೆ. ಈ ತರದ ಬೆಳವಣಿಗೆಗಳಿಂದ ಮಕ್ಕಳ ಬದುಕಿನ ಮೇಲಾಗುವ ದುಷ್ಪರಿಣಾಮಗಳನ್ನ ನೆನೆದ್ರೆ ನಿಜವಾಗ್ಲೂ ಭಯವೆನಿಸುತ್ತೆ. ಕೊರೋನಾ ಕಾರಣದಿಂದಾಗಿ ಮಕ್ಕಳು ಆನ್ಲೈನ್ ಕ್ಲಾಸ್ ಮೊರೆ ಹೋದ ಕಾರಣಕ್ಕಾಗಿ ಪ್ರತಿ ಮಕ್ಕಳ ಕೈಲಿ ಮೊಬೈಲ್ಗಳು ಓಪನ್ ಮಾಡಿದ ತಕ್ಷಣ ಬೇಕು ಬೇಡದ ಎಲ್ಲಾ ತರದ ಮಾಹಿತಿ ದುತ್ತೆಂದು ಕಣ್ಮುಂದೆ ಬಂದು ಕುಳಿತು ಬಿಡುತ್ತೆ. ಚಂಚಲ ಮನಸ್ಸಿನ ಮಕ್ಕಳ ಕಥೆಯಂತೂ ಅರೋಹರ. ಇಂತಹುಗಳಿಗೆಲ್ಲ ತುರ್ತು ಕಡಿವಾಣ ಅಗತ್ಯ ಕೂಡ ಇದೆ. ಸರ್ಕಾರ ಆ ನಿಟ್ಟಿನಲ್ಲಿ ಗಂಭೀರ ಚಿಂತನೆ ನಡೆಸಲಿ ಅನ್ನೋದು ಅನೇಕ ಪೋಷಕರ ಒತ್ತಾಯ ಕೂಡ. Bureau report, Belagere news.